ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎತ್ತರ ಇದ್ರೆ ಪ್ರತಿಮೆ ಇಲ್ಲಿ ಕಾಣಿಸ್ತಾ.
ಬಾಬಾ ಅಂಬೇಡ್ಕರ್ಗೆ, ಬಾಬಾ ಅಂಬೇಡ್ಕರ್ಗೆ.
ಸೂರ್ಯಣ್ಣ ಸರಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಬಾಬಾ ಸಾಹೇಬ್.
ಬಂಧುಗಳೇ, ಇವತ್ತು ಪ್ರತಿ ವರ್ಷವೂ ನಾವು ನಂಜನಗೂಡಲ್ಲಿ ಭೀಮಾ ಕೊರೆಗಾಂವ್ ವಿಜಯೋತ್ಸವನ್ನ ಜನವರಿ 1ನೇ ತಾರೀಕು ನಾವು ಟ್ಯಾಬ್ಲೋ ಉದ್ಘಾಟನೆ ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ತೀವಿ. ಇವತ್ತು 2025ರ ಇವತ್ತು ನಾವು 207ನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಟ್ಯಾಬ್ಲೋ ಉದ್ಘಾಟನೆಗೆ ಮೈಸೂರಿನ ಪ್ರಜಾವಾಣಿ ಪತ್ರಿಕೆಯ ಚೀಫ್ ಬ್ಯೂರೋ ಮುಖ್ಯಸ್ಥರಾದಂಥ ನರಸಿಂಹಮೂರ್ತಿ ಅವರು ಈ ಒಂದು ಟ್ಯಾಬ್ಲೋ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬರೀ ಸರ್, ಬರೀ ಸರ್, ಇಲ್ಲ ಬರ್ರಿ, ಉದ್ಘಾಟನೆ ಅವರು ಬಯಸ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಮತ್ತೊಬ್ಬರು ನಗರಸಭಾ ಪೌರಾಯುಕ್ತರಾದಂಥ ಮತ್ತು ನಮ್ಮ ಜೊತೆ ಒಡನಾಟ ಇರ್ತಕ್ಕಂಥ ವಿಜಯ್ ಅವರು ಬಂದಿದ್ದಾರೆ. ಅವ್ರಿಗೂ ಸುಧಾ ನಿಮ್ಮೆಲ್ಲರ ಪರವಾಗಿ, ಒಕ್ಕೂಟದ ಸದಸ್ಯರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ
ಜೈ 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 ಭೀಮ್! ಜೈ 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 ಭೀಮ್!
ನಮ್ಮೆಲ್ಲರ ಸ್ವಾಭಿಮಾನದ ದಿವಸ ಆಗಿರೋದ್ರಿಂದ ಆ ಹೋರಾಟದಲ್ಲಿ ಏನು ವೀರಯೋಧರು ಮರವನ್ನಪ್ಪಿದ್ರು, ಮರಣವನ್ನು ಅಪ್ಪಿದ್ದಾರೆ, ಅವರಿಗೆ ಒಂದು 2 ನಿಮಿಷಗಳ ಕಾಲ ನಾವು ಅವ್ರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕಾಗಿರೋದ್ರಿಂದ ತಾವೆಲ್ಲರೂ ಕೂಡ ನಿಶ್ಶಬ್ದವಾಗಿ ಅವ್ರನ್ನ ಸ್ಮರಿಸ್ತಾ ಮೌನವಾಗಿ ಪ್ರತಿಯೊಬ್ಬರು ಕೂಡ 2 ನಿಮಿಷಗಳ ಕಾಲ ಮೌನ ವಹಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅವ್ನು ಸೇರ್ಸ್ ಮಾಡಿಸಿದ.
ಒಟ್ಟಿಗೆ.
ಟ್ಯಾಬ್ಲೋವನ್ನು ಉದ್ಘಾಟನೆ ಚಾಲನೆಯನ್ನ ನೀಲಿ ನಿಶಾನೆ ತೋರಿಸುವ ಮುಖಾಂತರ.
ಇವತ್ತು ಜನವರಿ 1 ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನ. ಭಾರತದಲ್ಲಿ ನಡೆದಂಥ ಅಸ್ಪೃಶ್ಯತೆಯ ವಿರುದ್ಧದ ಒಂದು ಹೋರಾಟಕ್ಕೆ ಒಂದು ಮುನ್ನುಡಿ ಬರೆದಂಥ ದಿನ. ಬ್ರಿಟಿಷರ ಜೊತೆಗೆ ಸೇರಿ ಮಹಾಡ್ ಜನಾಂಗದವರು ಏನು ಪೇಶ್ವೆಯವರ ವಿರುದ್ಧ ಒಂದು ಜಯ ಗಳಿಸಿದ್ರು, ಅದು ಬ್ರಿಟಿಷಿನವರಿಗೆ ಕೊಟ್ಟಂತ ಒಂದು ಸಪೋರ್ಟ್ ಆಗಿರಲಿಲ್ಲ. ಅದು ಅವರು ಅನುಭವಿಸ್ತಾ ಇದ್ದಂತ ಒಂದು ಅಸ್ಪೃಶ್ಯತೆಯ ಕರಾಳ ನೋವು ಏನಿತ್ತು, ಸಂಕಟಗಳೇನಿತ್ತು, ಅದಕ್ಕೆ ಅವರು ತೋರಿದಂತ ಒಂದು ದೊಡ್ಡ ಪ್ರತಿರೋಧವಾಗಿತ್ತು. ಆ ಪ್ರತಿರೋಧದ ಭಾಗವಾಗಿಯೇ ಇವತ್ತಿಗೂ ಕೂಡ 206 ವರ್ಷಗಳ ಹಿಂದೆ ನಡೆದಂತ ಒಂದು ಯುದ್ಧ ಮತ್ತು ಅದರ ಗೆಲುವನ್ನ ಇವತ್ತು ನಾವೆಲ್ಲ ಸ್ಮರಿಸ್ತಾ ಇದ್ದೀವಿ. ಆ ಸ್ಮರಣೆಯ ಜೊತೆಗೆ ನಾವು ಏನು ತಲತಲಾಂತರಗಳಿಂದ ಒಂದು ಶೋಷಿತ ಜನಾಂಗ ಆ ನೋವನ್ನ ಅನುಭವಿಸ್ತಾ ಇತ್ತು, ಆ ನೋವಿನ ವಿರುದ್ಧ ಸೆಟೆದು ನಿಂತಂತ ಒಂದು ಅದ್ಭುತವಾದ ಒಂದು ಸಂದರ್ಭ ಅದು. ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ 500 ಜನ ಮಹಾರ್ ಸೈನಿಕರು ಏನಿದ್ರು 25,000 ಪೇಶ್ವೆ ಸೈನಿಕರ ವಿರುದ್ಧ ಅವರು ಏನು ವೀರ ಮರಣವನ್ನ ಅಪ್ಪಿದ್ರು. ಸೊ ಆ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿ ಅಂಬೇಡ್ಕರ್ ಅವರು ಕೂಡ ಈ ಏನಿದೆ ಈ ಸ್ಮಾರಕಕ್ಕೆ ಪ್ರತಿ ವರ್ಷ ಅವರು ಭೇಟಿ ಕೊಡ್ತಾ ಇದ್ರು. ಅದು ಒಂದು ರೀತಿ ಹೋರಾಟದ ಒಂದು ಪ್ರೇರಣೆಯಾಗಿ ಅವರು ಅದನ್ನ ಗ್ರಹಿಸಿದ್ರು ಅಂತ ಅನ್ನೋದು. ಸೊ ಈ ಒಂದು ಸಂದರ್ಭದಲ್ಲಿ ದೇಶದ ಬಹುಸಂಖ್ಯಾತ ಜನ ಹೊಸ ವರ್ಷಾಚರಣೆ ಅಂತ ಬೇರೆ ಯಾವ್ಯಾವ ರೀತಿನೂ ಆಚರಣೆ ಮಾಡ್ತಾರೆ. ಆದ್ರೆ ಇವತ್ತು ದೇಶದ ಅಲ್ಪಸಂಖ್ಯಾತರು, ದಲಿತರು, ಶೋಷಿತರು ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನೇ ಒಂದು ಹೊಸ ವರ್ಷಾಚರಣೆಯಾಗಿ ಅವರು ಆಚರಣೆ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿ ಸಂಭ್ರಮಿಸುವ ಒಂದು ಸಂದರ್ಭ ಅಲ್ಲ, ಇದು ಒಂದು ರೀತಿ ದುಃಖಿಸುವ ಸಂದರ್ಭ. ಅಂದ್ರೆ ಅಸ್ಪೃಶ್ಯತೆಯ ವಿರುದ್ಧ ಜನ ಹೋರಾಡಿ ಸತ್ತಂತ ಒಂದು ಸಂದರ್ಭದ ಒಂದು ಕರಾಳ, ಒಂದು ದುಃಖಮಯವಾದ ಒಂದು ನೆನಪು. ಆ ನೆನಪಿನ ಮೂಲಕವೇ ನಾವು ಇವತ್ತಿಗೂ ಕೂಡ ಇಡೀ ದೇಶದಲ್ಲಿ ಏನು ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ, ಹಲ್ಲೆಗಳು ನಡೀತಾ ಇದೆ, ಕೊಲೆಗಳಾಗ್ತಾ ಇದೆ. ಸೊ ಎಲ್ಲದರ ವಿರುದ್ಧ ಒಂದು ಪ್ರತಿರೋಧದ ಒಂದು ಕಿಚ್ಚನ್ನ ಹುಟ್ಟಿಸ್ಬೇಕು ಅನ್ನೋದೊಂದು ಸಂದರ್ಭನೂ ಕೂಡ ಈ ಜನವರಿ 1ಕ್ಕೆ ಇದೆ. ಆ ಒಂದು ಕಾರಣಕ್ಕೆ ಪ್ರತಿ ವರ್ಷ ನಂಜನಗೂಡಲ್ಲಿ ಈ ತರದ್ದೊಂದು ಕೊರೆಗಾಂವ್ ವಿಜಯೋತ್ಸವಕ್ಕೆ ಸಂಬಂಧಪಟ್ಟಂತ ಒಂದು ಜಾಗೃತಿ ರಥಯಾತ್ರೆ ಇಡೀ ತಾಲೂಕಿನ 43, 45 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಇದು ಓಡಾಡುತ್ತೆ ಅಂತಂದ್ರೆ ಇದು ಇದರ ಹಿಂದೆ ಇರುವಂತ ಎಲ್ಲ ನನ್ನ ಗೆಳೆಯರ ಒಂದು ಶ್ರಮಕ್ಕೆ ನಾನು ಒಂದು ಅಭಿನಂದನೆಗಳನ್ನ ಹೇಳ್ತೀನಿ. ಈ ತರದ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗೋದು ಸಹಜ. ಆದ್ರೆ ಅದ್ರ ಹಿಂದೆ ಇರುವಂತ ಒಂದು ಮಾನವೀಯ ಕಾಳಜಿ ಬಹಳ ಮುಖ್ಯ. ಆ ಕಾಳಜಿ ಹಿಂದೆ ಇದ್ದು ಮಡಿದಂತ ಮಹಾ ಸೈನಿಕರಿಗೆ, ಅವರನ್ನ ಪ್ರೇರಣೆಯಾಗಿಟ್ಟುಕೊಂಡ ಬಾಬಾ ಸಾಹೇಬರಿಗೆ ನಾನು ಒಂದು ಅಂತಿಮ ಒಂದು ಏನು ಸದಾಕಾಲ ಸ್ಮರಿಸುವಂತ ಒಂದು ನಮನಗಳನ್ನ ನಾನು ಹೇಳ್ತಾ, ಈ ರಥಯಾತ್ರೆ ಈ ತಾಲೂಕಿನಲ್ಲಿ ಎಲ್ಲ ಶೋಷಿತರಲ್ಲಿ ಒಂದು ಜಾಗೃತಿಯನ್ನ ಯಶಸ್ವಿಯಾಗಿ ಮೂಡಿಸ್ಲಿ ಅಂತ ಹಾರೈಸಿ ನನ್ನ ಮಾತನ್ನ ಮುಗಿಸ್ತೀನಿ. ಈ ಸಂದರ್ಭಕ್ಕೆ ಸಾಕ್ಷಿಯಾಗಿರುವಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೀನಿ.
ಭೀಮೋ ವಿಜಯೋತ್ಸವದ ಶುಭಾಶಯಗಳು. ಇವತ್ತು ದಲಿತ ಸಂಘಟನೆಗಳ ಎಲ್ಲ ಒಕ್ಕೂಟಗಳು ಮತ್ತು ನಮ್ಮ ರೈತ ಸಂಘ ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂಥ ಸರ್ವರಿಗೂ ಕೂಡ ನಾನು ಮನದಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹೊಸ ವರ್ಷ ಅಂತಕ್ಕಂಥದ್ದು ಹಬ್ಬ, ಸಡಗರ, ಸಂಭ್ರಮದಿಂದ ಇಡೀ ಪ್ರಪಂಚದಾದ್ಯಂತ ಆಚರಿಸಿದ್ರು ಕೂಡ ದಲಿತರಿಗೆ, ಅಸ್ಪೃಶ್ಯರಿಗೆ, ಹಿಂದುಳಿದವರಿಗೆ ಇದು ದುಃಖದ ಸಂಕೇತವಾದರೂ ಕೂಡ ಇದನ್ನ ಒಂದು ಆಚರಣೆ ರೀತಿಯಲ್ಲಿ ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು ಬಹಳ ಒಳ್ಳೆ ಬೆಳವಣಿಗೆ. ಇಂಥ ಸುಸಂದರ್ಭದಲ್ಲಿ ಇಂಥ ಒಂದು ಸದಭಿರುಚಿಯ ಒಳ್ಳೆಯ ಕೆಲಸವನ್ನ, ಒಂದು ಸಂದೇಶವನ್ನ ಸಾರ್ತಕ್ಕಂಥ ಹಳ್ಳಿ ಹಳ್ಳಿಗೆ, ಮನೆ ಮನೆಗೆ, ಇಡೀ ನಂಜನಗೂಡು ತಾಲೂಕಿನ ಪ್ರತಿ ಮನೆಗೂ ಈ ಒಂದು ಸಂದೇಶವನ್ನ ಸಾರಿ ಈ ರಥದ ಮೂಲಕ ಚಾಲನೆ ಕೊಡ್ತಕ್ಕಂಥದ್ದು ನನ್ನ ಸೌಭಾಗ್ಯ ಮತ್ತು ತಾವೆಲ್ಲರೂ ಕೂಡ ನನಗೆ ದಯಪಾಲಿಸಿರ್ತಕ್ಕಂಥ ಒಂದು ಕರುಣೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕೊಟ್ಟಂತ ಒಂದು ಭಿಕ್ಷೆ ಅಥವಾ ಕೊಡುಗೆ, ಅವರ ಒಂದು ನೆರಳಲ್ಲಿ, ಅವರ ಪಾದದ ಅಡಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. 1857 ಮೊದಲ ಹೆಜ್ಜೆ ಅಂತಂದ್ರೆ ದಲಿತರು ಮತ್ತು ಅಸ್ಪೃಶ್ಯರು, ಸವರ್ಣೀಯರು ಜೊತೆ ಅಸ್ಪೃಶ್ಯತೆಯನ್ನ ಮೆಟ್ಟಿ ಅಥವಾ ಅದನ್ನು ವಿರೋಧಿಸಿ ಅದನ್ನ ಒಂದು ಛಲ ಬಿಡದೆ ಹೋರಾಟ ಮಾಡತಕ್ಕಂಥದ್ದು ಕೊರಂಗಾವ ವಿಜಯೋತ್ಸವ. ಅಲ್ಲಿ ಸಾವಿರಾರು ಲಕ್ಷಾಂತರ ಜನರು, ನಮ್ಮ ಹಿರಿಯರು, ಪೂರ್ವಜರು ಸಾವನ್ನ ಅಪ್ತಾರೆ. ಅವ್ರ ಅಪ್ಪದ್ದು ಅವರ ಹೊಟ್ಟೆಪಾಡಿಗಾಗಿ, ಅವರ ಆಸ್ತಿಗಾಗಿ, ಅವರ ಐಶ್ವರ್ಯಕ್ಕಾಗಿ ಅಲ್ಲ, ಜನರಿಗೋಸ್ಕರ, ಒಂದು ಸಮಾಜದ ಏರಿಳಿತಗಳನ್ನ, ತಿದ್ದಲಿಕ್ಕೆ, ಅದನ್ನ ಸಮಾನವಾಗಿ ತರಲಿಕ್ಕೆ ಹೋರಾಟ ಮಾಡ್ತಕ್ಕಂಥದ್ದು. ಯಾರೋ ಒಬ್ಬ ತನ್ನ ಆಸ್ತಿಗೋ ತನ್ನ ವೈಯಕ್ತಿಕವಾಗಿ ಹೋರಾಟ ಮಾಡಿದ್ರೆ ಅವನ್ನ ನಾವು ನೆನೆಯಲ್ಲ. ಆದರೆ ಸಮಾಜಮುಖಿಯಾಗಿ ಒಂದು ಕೆಲಸವನ್ನ ಮಾಡಿದಾಗ ಅವ್ರನ್ನ ನೆನೀತಕ್ಕಂಥ.
ರೈತ ಸಂಘಟನೆ ಸ್ನೇಹಿತರೆ, ಇವತ್ತು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಅಂಗವಾಗಿ ನಮ್ಮ ನಂಜನಗೂಡು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಗ್ರಾಮಗಳ ವ್ಯಾಪ್ತಿಗೆ ಒಂದು ಟ್ಯಾಬ್ಲೋವನ್ನು ಕಳಿಸೋಂಥ ಕೆಲಸನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಭೀಮಾ ಕೊರೆಗಾಂವ್ ಮಹಾರ್ ಸೈನಿಕರು ಮತ್ತು ಪೇಶ್ವೆಗಳು ನಡೆದ ಯುದ್ಧ ಅಷ್ಟೇ ಅಲ್ಲ, ಏನು ಈ ವ್ಯವಸ್ಥೆಯಲ್ಲಿ ತಿಂದು ಉಂಡು ಬಲಿತ ವ್ಯವಸ್ಥೆ ಮತ್ತು ನೋವುಂಡ ವರ್ಗ ಇವೆರಡರ ನಡುವಿನ ನಡೆದಂತಹ ಒಂದು ಮೇಲ್ವರ್ಗದ ದರ್ಪ ಮತ್ತು ನೋವುಂಡ ವರ್ಗದ ಕಿಚ್ಚು, ಎರಡರ ನಡುವೆ ನಡೆದಂತಹ ದೊಡ್ಡ ಯುದ್ಧ. ಈ ಒಂದು ಯುದ್ಧದಲ್ಲಿ ಬಲಿತ ವರ್ಗದ ಅಹಮ್ಮು ನಾಶ ಆಯ್ತದೆ, ಅಸ್ಪೃಶ್ಯ ವರ್ಗದ ಕಿಚ್ಚು ಗೆಲ್ತದೆ ಅನ್ನೋದಷ್ಟೇ ಬಹಳ ಮುಖ್ಯವಾದದ್ದು.
ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಒಂದು ರೌಂಡು ಅಧ್ಯಕ್ಷರೇ, ಒಂದು ಪ್ರದಕ್ಷಿಣೆ ಹಾಕು ಮನೆ. ಒಂದು ರೌಂಡು.
ಎಲ್ಲಿ ಮಾಡ್ತೀರಾ? ಈಗ ಅಲ್ಲೇ ಬಿಟ್ಬಿಟ್ಟು ಬಂದವ್ರೆ ಎಲ್ಲರೂ. ಈಗ ಇದೊಂದು ರೌಂಡ್ ಬರ್ಲಿ ಗಾಡಿ.